ನಮಸ್ಕಾರ. ಭಾಳಷ್ಟು ಅಡಿಕೆ ಕೃಷಿಕರು ಅನೇಕ ಚಿತ್ರಗಳನ್ನು ಆಗಾಗ್ಗೆ ಕಳಿಸಿ, ಸರ್ ನಮ್ಮ ಅಡಿಕೆ ತೋಟದಲ್ಲಿ ಈ ರೀತಿಯ ಲಕ್ಷಣಗಳು ಕಾಣಿಸ್ತಾ ಇದೆ, ಇದು ಏನು ಸಮಸ್ಯೆ, ಇದಕ್ಕೆ ಪರಿಹಾರ ಏನು, ಇದನ್ನು ಗುರುತಿಸುವ ಬಗೆ ಹೇಗೆ, ಹೀಗೆ ಅನೇಕ ಪ್ರಶ್ನೆಗಳನ್ನ ಭಾಳಷ್ಟು ದಿನಗಳಿಂದ ಕೇಳ್ತಾನೆ ಇದ್ದಾರೆ. ಇದು ಹೊಸ ಸಮಸ್ಯೆ ಏನಲ್ಲ, ಇದು ಈಗಾಗಲೇ ಬಹುತೇಕ ಅಡಿಕೆ ಬೆಳೆಗಾರರಿಗೆ ಪರಿಚಯ ಇರತಕ್ಕಂಥ ನಾವೇನು ಇಡಿಮುಂಡಿಗೆ ಅಂತ ಕರಿತೀವಲ್ಲ, ಆ ಒಂದು ತೊಂದರೆ ಇದು. ಇದೊಂದು ಸಂಕೀರ್ಣವಾದಂತಹ ಸಮಸ್ಯೆ, ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಅಂತೀವಿ. ಇದು ರೋಗ ಆಗಲಿ ಅಥವಾ ಕೀಟದಿಂದ ಆಗಲಿ ಬಂದಿರೋದಲ್ಲ, ಇದು ಕೆಲವು ಶಾರೀರಿಕ ನ್ಯೂನತೆಗಳಿರ್ಬೋದು ಮತ್ತು ಬೇರೆ ಯಾವುದೇ ರೀತಿಯ ಪೋಷಕಾಂಶಗಳ ಕೊರತೆ ಇರ್ಬೋದು. ಹೀಗೆ ನಾನಾ ಕಾರಣಗಳಿದೆ. ಆ ಒಂದು ಕಾರಣದಿಂದಾಗಿ ಈ ಒಂದು ವಿಡಿಯೋ. ನಾನೀಗಾಗಲೇ ಈ ಚಿತ್ರದಲ್ಲಿ ತೋರಿಸಿರುವಂತೆ ಪ್ರಮುಖ ಪೋಷಕಾಂಶಗಳು ಈ ಸಮಸ್ಯೆಗೆ ಕಾರಣ ಆಗಿರೋದು ಅಂತ ಹೇಳಿದ್ರೆ ಜಿಂಕ್ ಮತ್ತು ಫಾಸ್ಫರಸ್. ಇದರಲ್ಲಿ ನಾವು ಇದರ ಲಕ್ಷಣಗಳನ್ನು ನೋಡಿದ್ರೆ, ನೀವು ಮಧ್ಯದ ಚಿತ್ರದಲ್ಲಿ ನೋಡಿದ್ರೆ ಇಲ್ಲಿ ಓರೆಗಣ್ಣು ಅಂತ ಏನಿದೆಯಲ್ಲ, ಅಥವಾ ಆಬ್ಲಿಕ್ ನೋಟ್ಸ್ ಅಥವಾ ಕ್ರಾಸ್ ನೋಟ್ಸ್ ಅಂತ ಕರೀತಾರೆ. ಕಣ್ಣುಗಳು ನೇರವಾಗಿಲ್ಲ, ಓರೆಯಾಗಿದೆ, ಒಂದು ಕೋನದಲ್ಲಿ ಇದೆ. ಇಲ್ಲಿ ಭಾಳ ನಿಖರವಾಗಿ ನೀವು ನೋಡ್ಬೋದು ಮಧ್ಯದ ಚಿತ್ರದಲ್ಲಿ. ಅದು ಬಿಟ್ಟರೆ ಸುಳಿ ಬಾಗಿರುತ್ತೆ, ಸುಳಿ ಬಾಗೋದು ಅಂತ ಕರೀತಾರೆ, ಅಥವಾ ನಾವು ಕ್ರೌನ್ ಬೆಂಡಿಂಗ್ ಅಂತ ಕರಿತೀವಿ. ಅದರಲ್ಲಿ ಸತು ಒಂದೇ ಅಲ್ಲ, ಕ್ಯಾಲ್ಶಿಯಮ್ದು ಕೂಡ ಇನ್ವಾಲ್ವ್ಮೆಂಟ್ ಇರುತ್ತೆ. ಇದು ಕೂಡ ಇದ್ರದ್ದು ಒಂದು ಲಕ್ಷಣ ಇಡಿಮುಂಡಿಗೆದು. ಅದು ಬಿಟ್ಟರೆ ಎಲೆಗಳು ನೀವು ಮೂರನೇ ಚಿತ್ರ ನೋಡಿದ್ರೆ ಕಿರಿದಾಗಿರ್ತವೆ, ಅಂದರೆ ತುಂಬ ಹತ್ತತ್ರಕ್ಕೆ ಅಥವಾ ಎಲೆಗಳ ಗಾತ್ರವೂ ಕಡಿಮೆ ಆಗಿರುತ್ತೆ. ಎಲೆಗಳು ಒಂದಕ್ಕೊಂದು ತುಂಬ ಒತ್ತೊತ್ತಾಗಿ ಇರ್ತಕ್ಕಂಥ ಲಕ್ಷಣಗಳು ಭಾಳ ಚೆನ್ನಾಗಿ ಗೋಚರಿಸ್ತವೆ. ಕೊನೆಯ ಹಂತ ಅಂದರೆ ನಿಮಗೆ ಎಲೆಗಳೆಲ್ಲ ಬಿದ್ದೋದಂಗೆ ಅನಿಸಿ ಬರೀ ಒಂದು ಮೊಂಡು ತಿರಿ, ಆ ಸುಳಿನಲ್ಲಿ ಬರೀ ಸುಳಿ ಬಿಟ್ಟರೆ ಇನ್ನೇನು ಇರೋದಿಲ್ಲ, ಆ ರೀತಿಯಾದಂತಹ ಒಂದು ಲಕ್ಷಣ ಕೂಡ ಕಾಣುತ್ತೆ. ಕೆಲವು ಕಡೆ ಇದಕ್ಕೆ ಮೊಂಡು ತಿರಿ ಅಂತಲೂ ಕೂಡ ಕರೀತಾರೆ, ಅದರ್ವೈಸ್ ಇಡೀ ಮುಂಡಿಗೆ ಅಂತೀವಿ ನಾವು, ಬಂದ್ ಡಿಸಾರ್ಡರ್ ಅಂತ ಕರಿತೀವಿ. ಇದೊಂದು ಸಂಕೀರ್ಣವಾದಂತಹ ಸಮಸ್ಯೆ. ಈಗ ಇದಕ್ಕೆ ಏನೇನು ಕಾರಣಗಳಿದೆ ಅಂತ ನಾವು ಪಟ್ಟಿ ಮಾಡ್ತಾ ಹೋಗೋದಾದರೆ, ಇದು ನಾನು ಈಗಾಗಲೇ ಹೇಳ್ದಂಗೆ ಇದು ಒಂದು ಸಂಕೀರ್ಣವಾದಂತಹ ಸಮಸ್ಯೆ. ಪ್ರಮುಖವಾದಂತಹ ಕಾರಣ ಅಂದರೆ ಸತುವಿನ ಕೊರತೆ ಅಥವಾ ಜಿಂಕ್ ಡೆಫಿಷಿಯನ್ಸಿ ಅಂತ ಕರಿತೀವಿ. ಇದು ಜಿಂಕ್ ಯಾಕೆ ಡೆಫಿಷಿಯನ್ಸಿ ಅಥವಾ ಕೊರತೆ ಆಗುತ್ತೆ ಅನ್ನೋದಕ್ಕೆ ಮತ್ತೊಂದು ಕಾರಣ, ನಮಗೆ ರಂಜಕ ಜಾಸ್ತಿ ಆದರೂ ಕೂಡ ಈ ಸತುವಿನ ಕೊರತೆ ಆಗುತ್ತೆ. ರಂಜಕ ಮತ್ತು ಸತು, ಫಾಸ್ಫರಸ್ ಆ್ಯಂಡ್ ಜಿಂಕ್ ಎರಡೂ ವೈರುಧ್ಯವಾದಂತಹ ಒಂದು ಪರಿಣಾಮವನ್ನು ಗಿಡಗಳ ಮೇಲೆ ಬೀಳ್ತವೆ. ಅವಕ್ಕೆ ಎರಡಕ್ಕೂ ನಾವು ಆಂಟಗಾನಿಸ್ಟಿಕ್ ನೇಚರ್ ಅದರದ್ದು ರಿಲೇಷನ್ ನೋಡಿದ್ರೆ. ಸೊ ಹಂಗಾಗಿ ನಮಗೆ ಈ ಸತುವಿನ ಕೊರತೆ ಆಗೋದು ರಂಜಕದ ಪ್ರಮಾಣ ಹೆಚ್ಚಾದಾಗಲೂ ಆಗ್ಬೋದು, ಅಥವಾ ಇಂಡಿಪೆಂಡಾಗಿ ಕೂಡ ಸತುವಿನ ಕೂಡ ಕೊರತೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಮೇಲೆ ಇನ್ನೊಂದು ಪ್ರಮುಖವಾದಂತಹ ಕಾರಣ ಇದಕ್ಕೆ ಅಂದರೆ ಈ ಬೇರುಗಳು ಉಸಿರಾಟನ ಕಡಿಮೆ ಮಾಡಿದ್ರೆ, ಈಗೇನೋ ಅದಕ್ಕೆ ಗಟ್ಟಿ ಪದರು ಇರ್ಬೋದು ಅಥವಾ ಅಲ್ಲಿ ಗಾಳಿಯ ಒಂದು ಪ್ರಸಾರ ಬೇರುಗಳಿಗೆ ಕಡಿಮೆ ಆಗ್ಬೋದು. ಈ ಬಸಿಗಾಲುವೆ ಇಲ್ಲದೇ ಇರೋದ್ರಿಂದನೂ ಕೂಡ ನಮಗೆ ಬೇರುಗಳು ಸರಿಯಾಗಿ ಉಸಿರಾಡೋದಿಲ್ಲ, ಅದು ಕೂಡ ಪ್ರಮುಖವಾದಂತಹ ಕಾರಣ. ಇನ್ನು ಕ್ಷಾರವಾದಂತಹ pH, ಇನ್ನು ಇಳಿಜಾರು ಜೇಡಿ ಮಣ್ಣು ಉಪಯೋಗಿಸಿದ್ರೆ, ಕೆರೆಗೋಡು ಉಪಯೋಗಿಸಿದ್ರೆ, ಪೋಷಕಾಂಶ ನಿರ್ವಹಣೆ ಸರಿಯಾಗಿ ಮಾಡದೇ ಇದ್ದರೆ ನಮಗೆ ಈ ಸಮಸ್ಯೆ ಉಂಟಾಗುತ್ತೆ. ಸೊ ಈಗಾಗಲೇ ನಾನು ನಿಮಗೆ ಇದರ ಲಕ್ಷಣಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಮೊಂಡು ತಿರಿ ಅಂತ ಹೇಳಿದ್ವಿ ನಾವು, ಸುಳಿ ಬಾಗಿರುತ್ತೆ, ಅದಕ್ಕೆ ಸತುವಿನ ಜೊತೆಗೆ ಕ್ಯಾಲ್ಶಿಯಂ ಕೂಡ ಕಾರಣ ಆಗಿರುತ್ತೆ. ಇನ್ನು ಕ್ರಾಸ್ ನೋಡ್ ಅಂತ ನಾವು ಮೊದಲನೇ ಒಂದು ಸ್ಲೈಡಲ್ಲಿ ಏನು ನೋಡಿದ್ವಿ, ಇಲ್ಲಿ ಮಧ್ಯದ ಚಿತ್ರದಲ್ಲಿ ನೋಡ್ಬೋದು ನೀವು, ಓರೆ ಆಗಿರುತ್ತೆ ಕಣ್ಣುಗಳು. ಇನ್ನು ಕೆಲವು ಟೈಮ್ ಎಲೆಗಳು ತುಂಬ ಕಡು ಹಸಿರಾಗಿರ್ತವೆ. ನಾರ್ಮಲಿ ಏನು ಸಾಮಾನ್ಯವಾಗಿ ಹಸಿರಾಗಿರಬೇಕೋ ಅದಕ್ಕಿಂತನೂ ಹೆಚ್ಚು ಹಸಿರಾಗಿ ಕಾಣಿಸ್ತವೆ. ಆಮೇಲೆ ಗಾತ್ರ ಸಣ್ಣ ಆಗಿರುತ್ತೆ ಎಲೆಗಳು, ಒಂದೇನು ಸೈಜ್ ಅಂತೀವಲ್ಲ, ಲೀಫ್ ಸೈಜು ರಿಡಕ್ಷನ್ ಕಡಿಮೆ ಆಗಿರುತ್ತೆ ತುಂಬ, ಮತ್ತು ತುಂಬ ಹತ್ತತ್ರಕ್ಕಿರ್ತವೆ. ಇಲ್ಲಿ ನೀವು ಅದನ್ನು ಇದ್ರ ಮೂಲಕ ನೋಡ್ಕೋಬೋದು, ಭಾಳ ಕ್ಲಿಯರಾಗೆ ತಮಗೆ ಕಾಣಿಸ್ತಾ ಇದೆ. ಸೊ ಇದೇ ರೀತಿಯ ಒಂದು ಲಕ್ಷಣಗಳು ಕೊನೆಗೆ ನಮಗೆ ಇಡೀ ಸುಳಿನೇ ಇಲ್ದಂಗೆ ಬರೀ ಗಿಡನೇ ನಿಂತಿರುತ್ತೆ. ತಲೆ ಇಲ್ಲದೆ ಇರೋ ಮನುಷ್ಯ ನಿಂತ್ಕೊಂಡ್ರೆ ಹೆಂಗೆ ಕಾಣಿಸ್ತಾನೋ ಹಾಗೆ ಮೇಲೆ ಎಲೆಗಳು ಏನೂ ಇಲ್ಲದೆ ಇರ್ತಕ್ಕಂಥ ಒಂದಿದು ನಿಂತ್ಕೊಳ್ಳುತ್ತೆ. ಸೊ ಅದೇ ರೀತಿ ನಮಗೆ ರಂಜಕ ಜಾಸ್ತಿ ಆದರೂ ಕೂಡ ಅದೇ ಸಮಸ್ಯೆ. ರಂಜಕ ಜಾಸ್ತಿ ಆದರೆ ರಂಜಕದಿಂದನೇ ಈ ಸಮಸ್ಯೆ ಉಂಟಾಗಿದೆ ಅಂತಲ್ಲ, ರಂಜಕ ಜಾಸ್ತಿ ಆದಾಗ ನಮಗೆ ಸತುವು ಕೊರತೆ ಆಗುವುದರಿಂದ, ಏಕೆಂದರೆ ರಂಜಕ ಮತ್ತು ಸತು ಎರಡಕ್ಕೂ ಆಂಟಗಾನಿಸಮ್ ಇರೋದ್ರಿಂದ ಒಂದು ಜಾಸ್ತಿ ಆದರೆ ಇನ್ನೊಂದು ಸಿಗಲ್ಲ ನಮಗೆ ಸರಿಗೆ. ಆ ಕಾರಣಕ್ಕಾಗಿ ನಮಗೆ ಆಗಲೂ ಕೂಡ ಅಲ್ಲಿ ಜಿಂಕ್ ಇರ್ಬೋದು ಸಾಯಿಲಲ್ಲಿ, ಆದರೆ ಜಿಂಕ್ ಫಾಸ್ಫೇಟ್ ರೂಪದಲ್ಲಿರುತ್ತೆ. ಸೊ ಅದು ನಮ್ಮ ಗಿಡಗಳಿಗೆ ಸಿಗದೇ ಇರತಕ್ಕಂಥ ಒಂದು ರೀತಿಯಲ್ಲಿರೋದ್ರಿಂದ ಆಗಲೂ ಕೂಡ ನಮಗೆ ರಂಜಕ ಗಿಡಕ್ಕೆ, ಸತು ಗಿಡಕ್ಕೆ ಸಿಗೋದಿಲ್ಲ. ಆಗ ಈ ಸತುವಿನ ಕೊರತೆಯ ಎಲ್ಲ ಲಕ್ಷಣಗಳು ನಮಗೆ ಗೋಚರಿಸ್ತಾ ಹೋಗ್ತವೆ. ಇದೊಂದು ನಿಜವಾಗ್ಲೂ ಕೂಡ ಸಂಕೀರ್ಣವಾದಂತಹ ಸಮಸ್ಯೆಯೇ ಸರಿ. ಇದನ್ನು ಸರಿಯಾಗಿ ನಾವು ಗುರುತಿಸೋದು, ಸೂಕ್ತವಾದ ಕ್ರಮಗಳನ್ನು ತಗೋಬೇಕು. ಯಾವುದೇ ಒಂದು ನಿರ್ವಹಣಾ ಕ್ರಮ ಇಲ್ಲ ಇದಕ್ಕೆ. ಇದಕ್ಕೆ ಭಾಳಷ್ಟು ಕ್ರಮಗಳು, ನಾವೇನು ಕಾರಣಗಳನ್ನು ಈಗ ನೋಡಿದ್ವಿ ಅದೇ ರೀತಿಯಲ್ಲಿ ನಾವು ನಿರ್ವಹಣೆಯನ್ನು ತಗೋಬೇಕು. ಸೊ ಇಲ್ಲಿ ನಮ್ಮ ಕೃಷಿಕರಿಗೆ ಅರ್ಥ ಆಗಲಿ ಅಂತ ನಾನು ಈ ಪೋಷಕಾಂಶಗಳ ನಡುವೆ ಅನ್ಯೋನ್ಯತೆ ಮತ್ತು ವೈರುಧ್ಯತೆ ಹೆಂಗಿರುತ್ತೆ ಅಂತ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಇಲ್ಲಿ ಎರಡು ಪೋಷಕಾಂಶಗಳ ನಡುವೆ ನೀವು ಏನು ಸಂಬಂಧ ಇದೆ ಅಂತ ನೋಡಿದ್ರೆ, ಕೆಂಪು ಗೆರೆ ರೆಡ್ ಲೈನ್ ಇದ್ದರೆ ಅವೆರಡು ಒಂದಕ್ಕೊಂದು ಆಗೋದಿಲ್ಲ, ಅವು ಮುಂಗ್ಸಿ ಇದ್ದಂಗೆ ಅಂತ ಹೇಳ್ಬೋದು. ಸೊ ಎರಡಕ್ಕೂ ಈಗ ಎರಡರ ಪೋಷಕಾಂಶಗಳ ನಡುವೆ ಹಸಿರು ಬಣ್ಣ ಇದ್ದರೆ ಸೊ ಒಂದಕ್ಕೊಂದಕ್ಕೆ ಚೆನ್ನಾಗಿ ಕೆಲಸ ಮಾಡ್ತವೆ, ಪೂರಕವಾಗಿ ಕೆಲಸ ಮಾಡುತ್ತೆ, ವಿರುದ್ಧವಾಗಿ ಕೆಲಸ ಮಾಡಲ್ಲ. ಉದಾಹರಣೆಗೆ ನೀವು ರಂಜಕ ಅಂತ ಹೇಳಿದೆ, ಫಾಸ್ಫರಸ್ ಅಂತ, ಪಿ ಮತ್ತು ನೀವು ಜಿಂಕ್ ನೋಡಿ, ಒಂದು ರೆಡ್ ಲೈನ್ ಇದೆ. ಫಾಸ್ಫರಸ್ಗೂ ಐರನ್ಗೂ ನೋಡಿ, ಅದಕ್ಕೂ ರೆಡ್ ಲೈನ್ ಇದೆ. ಫಾಸ್ಫರಸ್ಗೂ ಕ್ಯಾಲ್ಶಿಯಮ್ಗೂ ರೆಡ್ ಲೈನ್ ಇದೆ, ಫಾಸ್ಫರಸ್ಗೂ ಕಾಪರ್ಗೂ ರೆಡ್ ಲೈನ್ ಇದೆ. ಸೊ ಇದು ಭಾಳ ಒಂದು ಸೂಕ್ಷ್ಮವಾದಂತಹ ವಿಚಾರ. ಸೊ ಈ ಆಂಟಗಾನಿಸಮ್ ಅಥವಾ ವೈರುಧ್ಯತೆ ಇದ್ದರೆ ಪೋಷಕಾಂಶಗಳ ನಡುವೆ, ಆಗ ಆ ಎರಡೂ ಪೋಷಕಾಂಶಗಳು ನಮ್ಮ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಸರಿಯಾಗಿ ಲಭ್ಯ ಆಗಲ್ಲ. ಸೊ ಆ ಕಾರಣದಿಂದಾಗೂ ಕೂಡ ನಮಗೆ ಈ ಏನು ನಾವು ಇಡಿಮುಂಡಿಗೆ ಅಂತ ಒಂದು ಸಂಕೀರ್ಣವಾದ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಈ ಪೋಷಕಾಂಶಗಳ ನಡುವಿನ ಸಂಬಂಧವನ್ನು ಕೂಡ ಕೃಷಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಬೆಳೆಯೋ ಯಾರೇ ಇರ್ಬೋದು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನು ಮುಂದುವರಿತಾ ನಮಗೆ ಇಲ್ಲಿ CPCRIನವರು ಕೊಟ್ಟಿರ್ತಕ್ಕಂಥ ಒಂದು ಪೋಷಕಾಂಶಗಳು ಈ ಇಡಿಮುಂಡಿಗೆ ಗಿಡ ಮತ್ತು ಹೆಲ್ದಿ ಪ್ಲಾಂಟ್ಸ್. ಸೊ ಅದರಲ್ಲಿ ನಾವು ನೋಡಿದ್ರೆ ಯಾವ್ಯಾವ ಪೋಷಕಾಂಶ ಬಾಧಿತ ಗಿಡದಲ್ಲಿ ಎಷ್ಟಿದೆ, ಎಷ್ಟು ಇರಬೇಕಾಗಿತ್ತು ಅನ್ನೋದನ್ನು ಕೊಟ್ಟಿದ್ದೀವಿ. ನಾನಿಲ್ಲಿ ಎಲ್ಲವನ್ನೂ ಹೇಳೋಕ್ಕೆ ಹೋಗೋದಿಲ್ಲ. ನಿಮಗೆ ಪ್ರಮುಖವಾಗಿ ಬೇಕಾಗಿರೋದು ಜಿಂಕು, ಫಾಸ್ಫರಸ್ಸು ಮತ್ತು ಅದೆರಡರ ಅನುಪಾತ, ರೇಷಿಯೋ ಅಂತ ಕರಿತೀವಿ. ಈಗ ಸತುವು ಪ್ರಮಾಣ ಜಿಂಕ್ ನೋಡಿದ್ರೆ ಇಡಿಮುಂಡಿಗೆ ಬಂದಿರತಕ್ಕಂಥ ರೋಗದಲ್ಲಿ 26.1 ಮಿಲಿಗ್ರಾಮ್ ಪರ್ kg ಇದೆ. ಆದರೆ ಸರಿಯಾದ ಪ್ರಮಾಣ ಎಷ್ಟು ಅದರದ್ದು ಸತುವಿಂದು ಅಂದರೆ 45.8 ಮಿಲಿಗ್ರಾಮ್ ಪರ್ kg ಇರಬೇಕು. ನಾವು ಪೋಷಕಾಂಶಗಳನ್ನು ಪರೀಕ್ಷೆ ಮಾಡಿದಾಗ ಅಂಥ ಗಿಡಗಳ ಎಲೆಗಳನ್ನು ತಗೊಂಡು ಇಷ್ಟಿರಬೇಕು. ಅದೇ ರೀತಿ ರಂಜಕ ಮತ್ತು ಸತುವಿನ ಅನುಪಾತ ನೋಡಿ. ಸೊ ಬಾಧಿತ ಗಿಡದಲ್ಲಿ ರಂಜಕ ಹೆಚ್ಚಿಗೆ ಇರುವಾಗ 149.8 ಇದೆ, ಏನು ರಂಜಕ ಮತ್ತು ಸತು, ಫಾಸ್ಫರಸ್ ಆ್ಯಂಡ್ ಜಿಂಕ್ ರೇಷಿಯೋ. ಅದೇ ಸರಿಯಾದ ಪ್ರಮಾಣ ಎಷ್ಟಿರಬೇಕಪ್ಪ ಅಂದರೆ 45.8 ಇರಬೇಕು. ಆದರೆ ಇಲ್ಲಿ ಎಷ್ಟು ಪಟ್ಟು ಜಾಸ್ತಿ ಇದೆ ಅಂತ ನೀವೇ ನೋಡ್ಬೋದು. ಈ ಒಂದು ಕೆಂಪು ಬಣ್ಣದಲ್ಲಿ ಆ ಅಂಕಿಗಳನ್ನು ಗುರುತು ಮಾಡಿದ್ದೇನೆ. ಹಾಗಾಗಿ ನಾವು ಬಂದಿರತಕ್ಕಂಥ ಗಿಡಗಳನ್ನ ಪರೀಕ್ಷೆ ಮಾಡಿದ್ರೆ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಏನು ಸಮಸ್ಯೆ ಇದು ಅಂತ. ಸೊ ಅದೇ ರೀತಿಯಲ್ಲಿ ಮಣ್ಣಲ್ಲೂ ಕೂಡ ಈ ಅಡಿಕೆ ತೋಟದ ಮಣ್ಣಲ್ಲಿ ಪೋಷಕಾಂಶಗಳು ಎಷ್ಟು ಇರಬೇಕು, ಪ್ರಶಸ್ತ ಪ್ರಮಾಣ ಎಷ್ಟು ಅದರದ್ದು, ಆಪ್ಟಿಮಮ್ ಅಂತ ಏನು ಕರಿತೀವಲ್ಲ, ಐಡಿಯಲ್ ಎಷ್ಟಿರಬೇಕು ಅಂತ ನೋಡಿದಾಗ ನಮಗೆ ಕೊಟ್ಟಿದ್ದಾರೆ ಇಲ್ಲಿ ಎಲ್ಲ ನೈಟ್ರೋಜನ್ ಫಾಸ್ಫರಸ್ಗೂ ಕೊಟ್ಟಿದ್ದಾರೆ, 15 ppm ಇರಬೇಕು ಅಂದರೆ ಒಂದು ಎಕರೆಗೆ 15 kgಗಿಂತ ಜಾಸ್ತಿ ಇರಬಾರ್ದು ರಂಜಕದ ಪ್ರಮಾಣ. ಆಮೇಲೆ ಜಿಂಕ್ ನೋಡಿ 5.5 ppm ಇರಬೇಕು. ಸೊ ಅದಕ್ಕಿಂತ ಕಡಿಮೆ ಇದ್ದರೆ ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ಅಂದರೆ ನಾವು ಎಲೆಗಳಾಗಲಿ ಮಣ್ಣಾಗಲಿ ಅಡಿಕೆ ತೋಟದಲ್ಲಿ ಪರೀಕ್ಷೆ ಮಾಡಿದಾಗ ಇದ್ರ ಜೊತೆ ಹೋಲಿಕೆ ಮಾಡಿಕೊಂಡು ನಾವು ನೋಡಬೇಕು. ನೀವು ಬೋರಾನ್ ನೋಡ್ಬೋದು, ಕಬ್ಬಿಣ ನೋಡ್ಬೋದು, ಎಲ್ಲ ಪೋಷಕಾಂಶಗಳದ್ದು ಪ್ರಶಸ್ತವಾದ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಇದು ನಾನು ಈ ಒಂದು ಡೇಟಾನ ನಮ್ಮ Central Plantation Crop Research Institute ಏನು ವಿಠ್ಠಲದಲ್ಲಿ ಕೆಲಸ ಮಾಡ್ತಾ ಇದೆ ಅಲ್ಲಿಂದ ತಗೊಂಡಿದ್ದೀನಿ. ಅಲ್ಲಿ ಡಾಕ್ಟರ್ ಭವಿಷ್ಯ ಅಂತ ಅವರು ಇತ್ತೀಚೆಗಷ್ಟೇ ಒಂದು ಗುಡ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಂತ ಒಂದು ಪುಸ್ತಕನ ರಿಲೀಸ್ ಮಾಡಿದ್ದಾರೆ. ಅದಕ್ಕೂ ಮುಂಚೆನೂ ಕೂಡ ನಮಗೆ ಕೊಟ್ಟಿದ್ದಾರೆ ರವಿ ಭಟ್ ಸರ್ ಎಲ್ಲ. ಅವರ ಒಂದು ಅಧ್ಯಯನದ ಫಲವಾಗಿ ಇವು ನಮಗೆ ಗೊತ್ತಾಗ್ತಾ ಹೋಗಿದೆ.
ಇನ್ನು ಸಮಗ್ರ ನಿರ್ವಹಣೆಗೆ ಬಂದರೆ, ಸೊ ಅದೇ ನಿಮಗೆ ಕಾರಣಗಳನ್ನೆಲ್ಲ ಏನು ಡಿಸ್ಕಸ್ ಮಾಡಿದ್ವಲ್ಲ, ಸೊ ಅದರ ಆಧಾರದ ಮೇಲೆ ನಾವು ನಿರ್ವಹಣೆ ತೊಗೋಬೇಕು. ಸೊ ನಾವು ನಿರ್ವಹಣೆಗೂ ಮುಂಚೆ ಮಣ್ಣು ಪರೀಕ್ಷೆ, ಎಲೆ ವಿಶ್ಲೇಷಣೆ ಕಂಪಲ್ಸರಿ ಮಾಡಲೇಬೇಕು. ಯಾಕೆಂದರೆ ಈಗಿನ್ನೂ ನಾನು ನಿಮಗೆ ಮಣ್ಣಲ್ಲಿ ಯಾವ್ಯಾವ ಪೋಷಕಾಂಶಗಳು ಎಷ್ಟಿರಬೇಕು ಮತ್ತು ಎಲೆಗಳನ್ನು ಪರೀಕ್ಷೆ ಮಾಡಿದಾಗ ಯೂಶ್ವಲಿ ನಾವು ಕೆಳಗಡೆಯಿಂದ 4ನೇ ಎಲೆ ತೊಗೋತೀವಿ ಪರೀಕ್ಷೆಗೆ. ಅದರ ಮಧ್ಯಭಾಗದಿಂದ ಎಲೆಗಳನ್ನು ತೊಗೊಂಡು ನಾವು ಪೋಷಕಾಂಶಗಳನ್ನ ಪರೀಕ್ಷೆ ಮಾಡ್ತೀವಿ. ಸೊ ಆ ರೀತಿ ಪರೀಕ್ಷೆ ಮಾಡಿ ಅದನ್ನು ನಾವು ಈ ಸ್ಟ್ಯಾಂಡರ್ಡ್ಸ್ ಏನಿತ್ತಲ್ಲ ಅದ್ರ ಜೊತೆ ಹೋಲಿಕೆ ಮಾಡಿ ನೋಡಬೇಕು ಯಾವುದು ಎಷ್ಟಿದೆ ಅಂತ. ಸೊ ಅವಾಗ ನಮಗೆ ಗೊತ್ತಾಗುತ್ತೆ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅನ್ನೋದೊಂದು ನಿರ್ಧಾರ ತೊಗೊಳೋದಕ್ಕೆ, ನಮಗೆ ಸೂಕ್ತವಾದ ನಿರ್ಧಾರ ತೊಗೊಳೋದಕ್ಕೆ ಅದೇ ಮೂಲ ಬಂಡವಾಳ ನಮಗೆ. ಸೊ ಅದರ ರೀತಿಯಲ್ಲಿ ನಮಗೆ ಬಸಿಗಾಲುವೆಗಳು ಕೂಡ ಬೇಕಾಗುತ್ತೆ. ನಾವೇನು ಡ್ರೈನೇಜ್ ಅಂತೀವಲ್ಲ, ಇದು ನಮಗೇನು ಮಳೆ ಬರೋದಿಲ್ಲ ಸರ್, ಬಯಲುಸೀಮೆನಲ್ಲಿ ಯಾಕೆ ಬೇಕು ಅಂತ ಕೆಲವರು ಕೇಳ್ತಾರೆ. ಆದರೆ ಅದಕ್ಕೆ ಅದೇ ಆದ ಮಹತ್ವ ಇದೆ. ಬಯಲುಸೀಮೆ ಮಲೆನಾಡು ಅಂತಲ್ಲ, ಬಸಿಗಾಲುವೆ ಎಲ್ಲ ಕಡೆ ಬೇಕೇ ಬೇಕು. ಸೊ ಅದನ್ನು ಕೂಡ ನಾವು ಸ್ವಲ್ಪ ಹೆಚ್ಚಿನದಾಗಿ ಚರ್ಚೆ ಮಾಡ್ಬೋದು. ಇನ್ನು ಕೆಲವರಿಗೆ ಅಡಿಕೆನಲ್ಲಿ ಈ ಮಣ್ಣು ಹಾಕಿಸುವಾಗ, ಅಂದರೆ ಕೆಲವರಿಗೆ ಹೊಸ ಮಣ್ಣು ಹಾಕ್ತಾರೆ, ಕೆಲವರು ಈ ಕೆರೆ ಗೋಡು ಮಣ್ಣನ್ನು ಕೂಡ ತೋಟಗಳಿಗೆ ಬಹಳಷ್ಟು ಪ್ರಮಾಣದಲ್ಲಿ ಹಾಕ್ತಾರೆ. ಸೊ ಆದರೆ ಈ ಮಣ್ಣನ್ನು ಹಾಕಿಸುವಾಗ ಭಾಳ ಎಚ್ಚರ ಇರಬೇಕು, ಅದು ತಜ್ಞರ ಅಭಿಪ್ರಾಯ ಪಡಿಬೇಕು. ಮಣ್ಣು ಬೇಕಾ ಬೇಡ, ನಿಮ್ಮದು ಮರಳು ಮಣ್ಣಿದ್ದರೆ ಸ್ವಲ್ಪ ಅದರ ನೀರು ಹಿಡಿದಿರ್ತಕ್ಕಂಥ ಶಕ್ತಿ ಜಾಸ್ತಿ ಮಾಡೋದಕ್ಕೆ ನಾವು ಹಾಕ್ಬೋದು. ಆದರೆ ಈ ಮಣ್ಣು ಹಾಕುವಾಗ ನಾವು ಯಾವ ರೀತಿ ಮಣ್ಣು ಹಾಕ್ತಾಯಿದ್ದೀವಿ, ಆ ಮಣ್ಣಿನ ಗುಣಮಟ್ಟ ಏನು, ಅದರಲ್ಲಿ ಏನಾದ್ರು ಜೇಡಿ ಮಣ್ಣಿನ ಅಂಶ ಜಾಸ್ತಿ ಇದ್ದು ಬೇರುಗಳು ಉಸಿರಾಟ ಕಡಿಮೆ ಆಗ್ಬೋದು ಅಥವಾ ಹೆಚ್ಚಿಗೆ ನೀರು ನಿಂತ್ಕೋಬೋದು. ಈ ರೀತಿ ಸಮಸ್ಯೆಗಳಾಗೋದ್ರಿಂದನೂ ಕೂಡ ನಮಗೆ ಅಲ್ಟಿಮೇಟ್ಲಿ ಇಡಿಮುಂಡಿಗೆಗೆ ಕಾರಣ ಆಗ್ತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಅದನ್ನು ಕೂಡ ನೋಡಬೇಕು. ಇನ್ನು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಾವು ಪೋಷಕಾಂಶವನ್ನು ನಿರ್ವಹಣೆ ಮಾಡಬೇಕಾಗುತ್ತೆ ಎಲ್ಲರೂ. ಸೊ ರಸಸಾರ ಎಷ್ಟಿದೆ ಅದನ್ನು ನೋಡ್ಕೋಬೇಕು. ಸೊ ಆಮೇಲೆ ಈಗ ಮಣ್ಣು ಮತ್ತು ಎಲೆ ವಿಶ್ಲೇಷಣೆ ಮಾಡಿರಿ ಅಂತ ಹೇಳ್ತಾ ಇದ್ದೆ ನಾನೀಗ ಈಗಷ್ಟೇ. ಈಗ ಮಣ್ಣು ತೆಗಿಬೇಕಾದ್ರೆ ಈಗ ನಿಮಗೆ ಒಂದು ಫಲ ಬರ್ತಕ್ಕಂಥ ಮರಗಳಿದ್ದರೆ ಸುಮಾರು 1.5ರಿಂದ 2 ಅಡಿ ಬಿಟ್ಟು ಗಿಡದ ಬುಡದಿಂದ ಇಲ್ಲೇನು ಚಿತ್ರದಲ್ಲಿ ತೋರಿಸಿದ್ದೀವಿ. ಸೊ ಈ ಚಿತ್ರಗಳು ಕೂಡ ನಾನು CPCRIಯಿಂದ ತೊಗೊಂಡಿದ್ದೀನಿ ಇದೆರಡನ್ನು. ಸೊ ಆ ಒಂದು ರಿಂಗಲ್ಲಿ ನಾವು ತೊಗೋಬೇಕು. ಕೆಲವರು 4 ಅಡಿಕೆ ಮರದ ಮಧ್ಯೆ ತೊಗೊಳೋರ್ನೂ ನೋಡಿದ್ದೀನಿ ಆ ಉದ್ದೇಶಕ್ಕಾಗಿ. ಸೊ ಈ ಯಾವ ರೀತಿ ನಾವು ಮಣ್ಣು ತಗೋಬೇಕು ಇದ್ರ ಬಗ್ಗೆನೂ ಕೂಡ ಒಂದು ಸಪ್ರೇಟ್ ವಿಡಿಯೋ ಇದೆ, ಆಸಕ್ತಿ ಇರೋರು ಬೇಕಿದ್ದವರು ನೋಡ್ಬೋದು ಅದನ್ನ. ಸೊ 1 ಅಡಿ ಆಳದ ಮಣ್ಣು ತೊಗೊಂಡು ನಾವು ಅದರ ಈ ವಿ ಶೇಪದು ವಿ ಆಕಾರದಲ್ಲಿ ಮಣ್ಣನ್ನು ತೆಗೆದು ಗಿಡದ ಬುಡದಿಂದ 2 ಅಡಿ ದೂರದಲ್ಲಿ ಅಲ್ಲಿ 1 ಇಂಚು ಮಣ್ಣನ್ನು ತೊಗೊಂಡು ಹಿಂಗೆ 7-8 ಕಡೆ ತೊಗೊಂಡು ಅದೊಂದು ನಾವು ಕಾಂಪೋಸಿಟ್ ಸ್ಯಾಂಪಲ್ ಅಂತ ಕರಿತೀವಿ, ಅದನ್ನು ಮಾಡಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಬಲಭಾಗದಲ್ಲಿ ಇನ್ನೊಂದು ಚಿತ್ರ ಕೊಟ್ಟಿದ್ದೀನಿ, ಇದರಲ್ಲಿ ಕಣ್ಣುಗಳು ನೋಡ್ಬೋದು ಎಷ್ಟು ಓರೆ ಆಗಿದೆ ಅಂತ. ಇದು ಟಿಪಿಕಲ್ ಸಿಂಪ್ಟಮ್ ಈ ಇಡಮುಂಡಿಗೆದ ಆರಂಭಿಕ ಲಕ್ಷಣಗಳಲ್ಲಿ ಇದು ಒಂದು. ಸೊ ಆಮೇಲೆ ನಾನು ಬಸಿಗಾಲುವೆ ಅದು ಹೇಳ್ತಾ ಇದ್ದೆ. ಸೊ ಇದ್ರದ್ದು ಉದ್ದೇಶ ಬರೀ ಹೆಚ್ಚಿಗಿನ ನೀರನ್ನು ಬಸಿಯೋದಷ್ಟೇ ಅಂತಲ್ಲ, ಜೊತೆಗೆ ಬೇರುಗಳ ಉಸಿರಾಟ ಹೆಚ್ಚು ಮಾಡೋದಕ್ಕೂ ಬೇಕು. ಮತ್ತು ತಂತು ಬೇರುಗಳೇನು ಫೀಡರ್ ರೂಟ್ಸ್ ಅಂತ ಕರಿತೀವಲ್ಲ, ಅದರ ಸಂಖ್ಯೆ ಕೂಡ ಜಾಸ್ತಿ ಆಗೋದಕ್ಕೂ ಕೂಡ ನಮಗೆ ಬೇಕಾಗುತ್ತೆ. ಇನ್ನು ಕೆರೆಗೋಡು ಬಗ್ಗೆನೂ ನಾನು ಮಾತಾಡಿದೆ ಈಗ ಆಲ್ರೆಡಿ. ಸೊ ಭಾಳ ವಿವೇಚನವಾದಂತಹ ಒಂದು ನಿರ್ಧಾರವನ್ನು ಯೋಚನೆ ಮಾಡಿ ತಜ್ಞರ ಅಭಿಪ್ರಾಯ ಪಡೆದು ನಿಮ್ಮ ತೋಟದ ಮಣ್ಣೇನಿದೆ ನಿಜವಾಗ್ಲೂ ಕೆರೆ ಮಣ್ಣು ಅಥವಾ ಗೋಡು ಮಣ್ಣು ಹಾಕಿಸ್ಬೇಕಾ ಹೊಸ ಮಣ್ಣನ್ನು, ಸೊ ಹಾಕ್ಸುವಾಗ ಯಾವ ರೀತಿ ಎಚ್ಚರ ತಗೋಬೇಕು, ಇವನ್ನು ಭಾಳ ಪ್ರಮುಖವಾಗಿ ರೈತರುಗಳು ಗಮನಿಸಬೇಕಾದಂಥ ವಿಚಾರ. ನೀವು ಹಾಕ್ಸೋದು ವಾರ 10 ದಿನ 15 ದಿನ ತಿಂಗಳು ತಡವಾದರೂ ಪರವಾಗಿಲ್ಲ. ಸೊ ಮೊದಲು ಮಣ್ಣು ಪರೀಕ್ಷೆ ಮಾಡಿಸಿ ಬೇಕು ಬೇಡ ಅಂತ ನಿರ್ಧಾರ ತಗೊಂಡು ಅನುಭವಿ ರೈತರ ಹತ್ರನೂ ಮಾತಾಡಿ, ತಜ್ಞರ ಹತ್ರನೂ ಮಾತಾಡಿ, ಅವರ ಒಂದು ಅಭಿಪ್ರಾಯ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ನಾವು ನಿರ್ಧಾರ ತಗೋಬೇಕಾಗುತ್ತೆ. ಸೊ ಆ ರೀತಿ ತಗೊಂಡು ಈ ಕೆರೆಗೋಡು ಬೇಕಾ, ಹೊಸ ಮಣ್ಣು ಬೇಕಾ ಬೇಡವಾ ಅಂತ ನಿರ್ಧಾರ ಮಾಡಿ. ಯಾಕೆಂದರೆ ಇದರಿಂದ ಅನೇಕ ಸಮಸ್ಯೆಗಳು ಉಂಟಾಗಿದ್ದಾವೆ, ಇಡಿಮುಂಡಿಗೆನೂ ಕೂಡ ಬಂದಿರೋದುಂಟು ನಮಗೆ ಗೊತ್ತಿರೋಂಗೆ. ಸೊ ಅದೇ ರೀತಿ ಈಗ ನೀವು ಈಗ ಮಣ್ಣು ಗಟ್ಟಿ ಆಗಬಾರ್ದು ಅಂತ ಹೇಳಿದೆ ನಾನು. ಕೆಳಗಡೆ ಬೇರು ವಲಯದಲ್ಲಿ ಮಣ್ಣು ಗಟ್ಟಿ ಆಗಬಾರ್ದು ಅಂದರೆ ನಾವು ಏನು ಈ ಹೊದಿಕೆ ಅಥವಾ ಮಲ್ಚಿಂಗು, ಈ ಗ್ರೀನ್ ಮೆನ್ಯೂರಿಂಗ್ ಎಲ್ಲ ಮಾಡಲಿಲ್ಲ ಅಂದರೆ ಈ ಬಿಸಿಲಿನ ಶಾಖಕ್ಕೆ ಮಣ್ಣು ಸ್ವಲ್ಪ ಗಟ್ಟಿಯಾಗುತ್ತೆ, ನೀರಾವಿನೂ ಜಾಸ್ತಿ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಈ ಹೊದಿಕೆ ಈಗ ಯಾವುದು ನಸುಗುನ್ನಿ ಇರ್ಬೋದು, ಸೆಣಬಿರ್ಬೋದು, ಅಥವಾ ಬೇರೆ ಯಾವುದೇ ಈ ಥರ ದ್ವಿದಳ ಧಾನ್ಯದ ಬೆಳೆಗಳಿರ್ಬೋದು, ಇವನ್ನ ಬೆಳೆದಾಗ ಆ ಮಣ್ಣು ಹೆಚ್ಚಿಗೆ ಗಟ್ಟಿ ಆಗಲ್ಲ. ಬೇರಿನ ವಲಯದಲ್ಲಿ ಮಣ್ಣು ಗಟ್ಟಿ ಆಗಿಲ್ಲ ಅಂದರೆ ಗಿಡಗಳಿಗೆ ಸಮರ್ಪಕವಾಗಿ ಪೋಷಕಾಂಶಗಳು ಸಿಗ್ತಾ ಹೋಗುತ್ತೆ. ಸೊ ಆ ಒಂದು ದೃಷ್ಟಿಯಿಂದ ನೀವು ಈ ಮಲ್ಚಿಂಗ್, ಏನು ಗ್ರೀನ್ ಮಲ್ಚಿಂಗ್ ಇರ್ಬೋದು, ಇದನ್ನು ಪ್ರಾಕ್ಟೀಸ್ ಮಾಡೋದು ಉತ್ತಮವಾದಂತಹ ಕ್ರಮ. ಆಮೇಲೆ ಇದರಿಂದ ನಿಮಗೆ ಕಳೆಗಳು ಕೂಡ ಬೆಳೆಯಲ್ಲ. ಸೊ ಹಂಗಾಗಿ ಬಹುತೇಕ ನಿಮಗೆ ಇರ್ತಕ್ಕಂಥ ಪೋಷಕಾಂಶಗಳು ಬಹಳ ಸಮರ್ಪಕವಾಗಿ ಅಡಿಕೆ ಗಿಡಕ್ಕೆ ಸಿಗೋದ್ರಿಂದ ನಿಮಗೆ ಇಡಿಮುಂಡಿಗೆ ಅಥವಾ ಬೇರೆ ಪೋಷಕಾಂಶ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಡಿಮೆ ಆಗ್ತವೆ. ಸೊ ಇದ್ರ ಕಡೆ ರೈತರು ಕೂಡ ಹೆಚ್ಚಿಗೆ ಗಮನ ಕೊಡಬೇಕು. ಉದಾಹರಣೆಗೆ ಇಲ್ಲಿ ನಿಮಗೆ ಈ ಒಂದು ವೇಳೆ ತುಂಬ ಗಟ್ಟಿ ಇದ್ದರೆ ಮಣ್ಣು, ಬಲಭಾಗದ ಚಿತ್ರದಲ್ಲಿ ನೋಡ್ತಾ ಇದ್ರಿ ಬೇರೆ ಎಷ್ಟು ಬೆಳವಣಿಗೆ ಆಗಿದೆ ಅಂತ ಕಾಣಿಸ್ತಾ ಇದೆ. ಎಡಭಾಗದ ಚಿತ್ರದ ನೋಡಿ, ಸೊ ಭಾಳ ಸಮರ್ಪಕವಾಗಿದೆ. ಸೊ ಗಾಳಿ ಮತ್ತು ನೀರು ಸಮರ್ಪಕವಾಗಿ ಹೋಗುತ್ತೆ ಅಲ್ಲಿಗೆ, ಚೆನ್ನಾಗಿ ಉಸಿರಾಡ್ತವೆ ಬೇರುಗಳು. ಚೆನ್ನಾಗಿ ಉಸಿರಾಡೋದ್ರಿಂದ ಚೆನ್ನಾಗಿ ಬೆಳೀತವೆ, ಚೆನ್ನಾಗಿ ಬೆಳೆಯೋದ್ರಿಂದ ಚೆನ್ನಾಗಿ ಪೋಷಕಾಂಶಗಳನ್ನು ತಗೋತವೆ. ಆಗ ನಿಮಗೆ ಈ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಕಡಿಮೆ. ಸೊ ಹಂಗಾಗಿ ಬರೀ ನಮಗೆ ಒಳ್ಳೆ ಮಣ್ಣಿದ್ರಷ್ಟೇ ಸಾಲದು, ಬೇರು ವಲಯದಲ್ಲಿ ಮಣ್ಣು ಯಾವ ರೀತಿ ಇದೆ, ಬೇರಿಗೆ ಸಹಜವಾಗಿ ಅದು ಉಸಿರಾಡೋಕ್ಕೆ ಸಾಧ್ಯ ಆಗ್ತಾ ಇದೆಯಾ ಇಲ್ವಾ, ಸೊ ಈ ಎಲ್ಲ ಅಂಶಗಳು ಭಾಳ ಪ್ರಮುಖವಾದಂತಹ ಒಂದು ಪರಿಣಾಮಕ್ಕೆ ಕಾರಣ ಆಗ್ತವೆ. ಸೊ ಹಂಗಾಗಿ ಬೇರಿನ ಮೇಲೆ ನಮಗೆ ಮೃದು ಅಥವಾ ಗಟ್ಟಿ ಮಣ್ಣು ಯಾವ ಪರಿಣಾಮ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಒಂದು ಈ ಚಿತ್ರದಲ್ಲಿ ನಿಮಗೆ ಅದನ್ನು ವಿವರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇನ್ನು ಅದಷ್ಟೇ ಅಲ್ಲ, ಅದ್ರ ಜೊತೆಗೆ ಈ ಕ್ಷಾರ ಮಣ್ಣು ಅಂದರೆ ನಮಗೆ pH 7.5, 8, 8.5, 9 ಇದೇನು ಬರುತ್ತಲ್ಲ, ಆಲ್ಕಲೈನ್, ಸಲೈನ್ ಆಲ್ಕಲೈನ್ ಸಾಯಿಲ್ಸ್ ಅಂತ ಕರಿತೀವಲ್ಲ. ಸೊ ಇದು ಮಲೆನಾಡಲ್ಲಿ ಕಡಿಮೆ ನಮಗೆ, ಮಲೆನಾಡಲ್ಲಿ ಹುಳಿ ಮಣ್ಣು ಜಾಸ್ತಿ, ಬಯಲುಸೀಮೆ ಇಂಥ ಕಡೆ ಇದು ಸಾಧ್ಯತೆ ಇರುತ್ತೆ. ಸೊ ಆಗ ಎಲ್ಲೆಲ್ಲಿ ಈ ಮಣ್ಣಿಗೂ ಮಣ್ಣಿನ ರಸಸಾರಕ್ಕೂ ಪೋಷಕಾಂಶಗಳನ್ನ ಗಿಡ ತೆಗೆದಕ್ಕೂ ಭಾಳ ಸಂಬಂಧ ಇದೆ. ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ನೋಡ್ಬೋದು. ಈ ಕೆಂಪು ಏನು ಮಾರ್ಕ್ ಮಾಡಿದ್ದೀವಲ್ಲ, ಆಲ್ಕಲೈನ್ ಸಾಯಿಲ್ ಇದ್ದರೆ 7.5ಗಿಂತ ಜಾಸ್ತಿ ಇದ್ದರೆ ಬಹುತೇಕ ನಮಗೆ ಪೋಷಕಾಂಶಗಳು, ಅದರಲ್ಲೂ ಲಘು ಪೋಷಕಾಂಶಗಳಾದಂತಹ ಬೋರಾನ್ ಇರ್ಬೋದು, ಜಿಂಕ್ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ಕಾಪರ್ ಇರ್ಬೋದು, ಇವುಗಳ ಒಂದು ಲಭ್ಯತೆ ತುಂಬ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಅಂಥ ಒಂದು ರಸಸಾರ ಇರ್ತಕ್ಕಂಥ ಮಣ್ಣಲ್ಲಿ ಸೊ ಈ ಜಿಂಕ್, ಬೋರಾನ್ ಈ ಏನು ಲಘು ಪೋಷಕಾಂಶಗಳ ಒಂದು ಲಭ್ಯತೆ ಕಡಿಮೆ ಆಗಿ ಅದು ಅಲ್ಟಿಮೇಟ್ಲಿ ಈ ಚೆಂಡೆ ಭಾಗದಿರ್ಬೋದು ಅಥವಾ ಓರೆಗಣ್ಣಿರ್ಬೋದು, ಈ ಒಂದು ಲಕ್ಷಣಗಳಿಗೆ ಕಾರಣ ಆಗಿ ಕೊನೆಗೆ ಆ ಗಿಡ ಇಡಮುಂಡಿಗೆ ಬರುತ್ತೆ. ಸೊ ಈಗ ಒಂದು ನಮ್ಮ ಇವರು ಸಂದೀಪ್ ಅಂತ ಇವ್ರ ಹೆಸರು, ಇವರು ರೈತರದ್ದು, ಅವ್ರು ಕಳಿಸಿದ್ರು ಸಾಯಿಲ್ ಸ್ಯಾಂಪಲ್ನ, ಸೊರ್ಬದವರು. ಅವರು ಸಾಯಿಲ್ ಅನಲೈಸ್ ಮಾಡಿದಾಗ ನಮಗೆ ಅವರ ಒಂದು ತೋಟದಲ್ಲೂ ಕೂಡ ಇಡಿಮುಂಡಿಗೆ ಲಕ್ಷಣಗಳು ಭಾಳಷ್ಟು ಕಾಣಿಸ್ತಾ ಇತ್ತು. ಹಂಗಾಗಿ ಅವ್ರಿಗೆ ನಾನು ನೀವು ಮಣ್ಣನ್ನು ಪರೀಕ್ಷೆಗೆ ಕಳಿಸಿ ಅದರ ಆಧಾರದ ಮೇಲೆ ಏನಾದ್ರು ನಾವು ನಿರ್ಧಾರ ತೊಗೊಳೋಣ ಅಂತ ಹೇಳಿದಾಗ ಕಳಿಸಿದ್ರು. ಅನಲೈಸ್ ಮಾಡಿದಾಗ ನೋಡಿ ಇಲ್ಲಿ ಮಣ್ಣು ರಸಸಾರ ಚೆನ್ನಾಗಿದೆ, 7.17 ನ್ಯೂಟ್ರಲ್ಲೇ ಇದೆ. ಎಲೆಕ್ಟ್ರಿಕಲ್ ಕಂಡಕ್ಟ್ EC ಕ್ಷಾರ ಏನೂ ಇಲ್ಲ ಅಲ್ಲಿ, 0.4 ಇದೆ, ಅದು ವಿತಿನ್ the range ಇದೆ. ಆರ್ಗ್ಯಾನಿಕ್ ಕಾರ್ಬನ್ ಚೆನ್ನಾಗಿದೆ ನೋಡಿ, ಮಣ್ಣಿನ ಫಲವತ್ತತೆ ಚೆನ್ನಾಗಿದೆ, 1.18 ಇದೆ. ಸೊ ಎಲ್ಲ ಕಡೆ ಇರೋದಿಲ್ಲ. ಸೊ 0.3, 0.4, 0.5 ಎಲ್ಲ ಇರುತ್ತೆ, 1.18 ಇದೆ. ಆದರೂ ಕೂಡ ಸಮಸ್ಯೆ ಇತ್ತು. ಸೊ ಈಗ ನೋಡಿ ನೈಟ್ರೋಜನ್ ಕಡಿಮೆ ಇದೆ, ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇದೆ, ಆದರೆ ಸಾರಜನಕ ಕಡಿಮೆ ಇದೆ. ರಂಜಕನ ನೋಡಿ, ನಾನು ಕೆಂಪು ಒಂದು ಬ್ಯಾಕ್ಗ್ರೌಂಡಲ್ಲಿ ಹೈಲೈಟ್ ಮಾಡಿದ್ದೀನಿ. 121 kg per acre, ಒಂದು ಎಕರೆಗೆ 121 kg ಇದೆ. ಪ್ರಶಸ್ತವಾದ ಪ್ರಮಾಣ ಎಷ್ಟಿರಬೇಕು ರಂಜಕ ಅಂದರೆ 15 kg ಮಾತ್ರ ಎಕರೆಗೆ, 15 ppm ಅಂತೀವಿ, 15 kg ಇರಬೇಕು. ಇಲ್ಲಿ 121 kg ಇದೆ. ಎಷ್ಟು ಪಟ್ಟು ಹೆಚ್ಚಿದೆ ನೋಡಿ, ಆಲ್ಮೋಸ್ಟು 8 ಟೈಮ್ಸು ಜಾಸ್ತಿ ಇದೆ ರಂಜಕ. ಸೊ ಅದೇನೇ ಇಲ್ಲಿ ನನಗೆ ಇದನ್ನು ನಾವು ನಿರೀಕ್ಷೆ ಮಾಡಿದ್ವಿ, ಇದು ಕಾರಣ ಇರ್ಬೋದು ಅಂತ, ಆ ನಿರೀಕ್ಷೆ ನಿಜ ಆಗಿದೆ. ಸೊ ಅದೇ ರೀತಿ ಈಗ ಇನ್ನೊಂದು ಪ್ರಮುಖವಾದಂಥದ್ದು ಜಿಂಕ್, ಸತು ಅಂತ ಏನು ಕರಿತೀವಲ್ಲ, 0.33 ಇದೆ ಇವ್ರ ಮಣ್ಣಲ್ಲಿ. ಸೊ ಅದು ತುಂಬ ಲೋ ಇದೆ, ಕಡಿಮೆ ಇದೆ. ಅದು ಪ್ರಶಸ್ತವಾದಂಥ ಪ್ರಮಾಣ 5.5 ppm ಇರಬೇಕಾಗಿತ್ತು. ಸೊ ಇವೆರಡೂ ತುಂಬ ಕ್ಲಾಸಿಕಲ್ ಅಸೋಸಿಯೇಷನ್ನು, ಜಿಂಕು, ಫಾಸ್ಫರಸ್ಸು ಮತ್ತು ಈ ಇಡಿಮುಂಡಿಗೆಗೆ ಭಾಳ ಒಂದು ಅವಿನಾಭಾವ ಸಂಬಂಧ, ಅದೇ ಮೂಲ ತತ್ವ ಇಲ್ಲಿ. ಸೊ ಹಂಗಾಗಿ ಅದರ ಆಧಾರದ ಮೇಲೆ ನಾವು ಇವರಿಗೆ ನ್ಯೂಟ್ರಿಷನ್ ಒಂದು ಸಜೆಸ್ಟ್ ಮಾಡಿದ್ದೀನಿ ನಾನು. ಈಗ ಒಂದು 5-6 ತಿಂಗಳಾಗಿದೆ, ಅವರು ಸಮಸ್ಯೆ ಕಡಿಮೆ ಆಗಿದೆ ಅಂತ ನನಗೆ 2-3 ಸರಿ ಖಾತ್ರಿಪಡಿಸಿದ್ದಾರೆ. ಇದು 1 ವರ್ಷ 2 ವರ್ಷ ತೊಗೋಬೋದು ಕರೆಕ್ಷನ್ಗೆ. ಸೊ ಇದು ಪೆರಿನಿಯಲ್ ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ನಾವು ತಕ್ಷಣಕ್ಕೆ ಪರಿಹಾರನ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ, ಕಾಣಿಸಲ್ಲ ನಮಗೆ. ಸೊ ಇದೇ ನಿಧಾನವಾದಂತಹ ಪ್ರೋಸೆಸ್ಸು. ಸೊ ಇವರಿಗೆ pH correction ಏನು ಬೇಕಾಗಿಲ್ಲ ಅಂತ ಹೇಳಿದ್ವಿ, ಯಾಕೆಂದರೆ ಸಾಯಿಲ್ ನ್ಯೂಟ್ರಲ್ ಇರೋದ್ರಿಂದ ಸುಣ್ಣ ಆಗಲಿ ಅಥವಾ ಜಿಪ್ಸಮ್ ಆಗಲಿ ಏನೂ ಅವಶ್ಯಕತೆ ಬಂದಿಲ್ಲ. ಅದು ಬಿಟ್ಟು ಅದ್ರ ಹೊರತಾಗಿ ನಾನು ಅವರಿಗೆ ಅಕ್ಟೋಬರಲ್ಲಿ ಹೇಳಿದ್ದು, ಲಾಸ್ಟ್ ಅಕ್ಟೋಬರಲ್ಲಿ ಒಂದು 10 kg ಕೊಟ್ಟಿಗೆ ಗೊಬ್ಬರ, ಸಲ್ಫರ್ ಕಡಿಮೆ ಇತ್ತು ಇವ್ರದ್ರಲ್ಲಿ, ಗಂಧಕದ ಅಂಶ ಕಡಿಮೆ ಇದ್ದಿದ್ದರಿಂದ ಸಲ್ಫರ್ ಕೋಟೆಡ್ ಯೂರಿಯಾ ಏನು ಬಂದಿದೆಯಲ್ಲ ಈಗ ಯೂರಿಯಾ ಗೋಲ್ಡ್ ಅಂತ ಬಂದಿದೆ, ಅದನ್ನು 175 ಗ್ರಾಮ್ ಹೇಳಿದ್ದೀನಿ. ಅಲ್ಲಿ ಸಲ್ಫರು ಸಿಗುತ್ತೆ, ನೈಟ್ರೋಜನು ಸಿಗುತ್ತೆ ಅಂತ. ಫಾಸ್ಫರಸ್ ತುಂಬ ಜಾಸ್ತಿ ಇರೋದ್ರಿಂದ ನಾನು ಹೇಳೇ ಇಲ್ಲ ನೋಡಿ, ಹಾಕಬೇಡಿ ಅಂತ ಹೇಳಿದ್ದೀನಿ. ಅದರ್ವೈಸ್ ನೀವು ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ನೋಡಿದ್ರೆ 140 140 ಗ್ರಾಮ್ ಪರ್ ಪ್ಲಾಂಟ್ ಇದೆ. ಇಲ್ಲಿ ನಾನು ಆ್ಯಕ್ಚುಲಿ ಒಂದೆರಡು ವರ್ಷ ಕೆಲವ್ರಿಗೆ ಹಾಕ್ಸೋದೇ ಇಲ್ಲ ಫಾಸ್ಫರಸ್ನ. ಸೊ ಅದರಿಂದನೂ ಕೂಡ ನಮಗೆ ಸಮಸ್ಯೆಗಳು ಕಡಿಮೆ ಆಗಿದೆ. ಸೊ ಮಣ್ಣಲ್ಲಿರೋ ಫಾಸ್ಫರಸ್ ಹೆಂಗೆ ತೆಗಿಯೋಕ್ಕಾಗುತ್ತೆ? ಸೊ ಆ ಉದ್ದೇಶಕ್ಕೆ 2 ವರ್ಷ ಫಾಸ್ಫರಸ್ ಹಾಕೋದು ಬೇಡ ಅಂತ ಹೇಳಿದ್ದೀನಿ. ಇನ್ನು ಪೊಟ್ಯಾಶ್ MOP 120 grams ಹಾಕಿದ್ದೀವಿ. ಇನ್ನು ಚಿಲೇಟೆಡ್ ನ್ಯೂಟ್ರಿಯೆಂಟ್ಸ್ ಅದೇ ಥರ ಮಾರ್ಚಲ್ಲೂ ಕೂಡ ಹಾಕಿದ್ದೀವಿ. ಸೊ ಈ ರೀತಿ ನಾವು ಅದರ ಆಧಾರದ ಮೇಲೇ ನಾವು ಹೇಳಬೇಕು, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ನ ಹೇಳಬೇಕಾಗುತ್ತೆ. ಮೊನ್ನೆ ಈಗ ನಮ್ಮ ರಾವೆ ಇಲ್ಲಿ ಮಕ್ಕಳನ್ನು, ನಮ್ಮ ಅಂತಿಮ ವರ್ಷದ ವಿದ್ಯಾರ್ಥಿಗಳನ್ನು ಈ ಹೆಸರುಘಟ್ಟ ಹೋಬಳಿನಲ್ಲಿ ಹಾಕಿದ್ದೀವಿ. ಅಲ್ಲಿ ಕೆಲವು ಅಡಿಕೆ ತೋಟಗಳಿಗೆ ಭೇಟಿ ಕೊಟ್ಟಾಗ ಅಲ್ಲೂ ಕೂಡ ಈ ಇಡಿಮುಂಡಿಗೆ ಸಮಸ್ಯೆ ವ್ಯಾಪಕವಾಗಿರೋದು ಕಂಡು ಬಂತು. ಅಲ್ಲೂ ಕೂಡ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಅದನ್ನು ಗುರುತು ಮಾಡೋದು ಹೇಗೆ, ಸೊ ಅದನ್ನು ನಿರ್ವಹಣೆ ಮಾಡೋದು ಹೇಗೆ ಅಂತ ಆ ರೈತರುಗಳಿಗೆ, ಸೊ ನಮ್ಮ ವಿದ್ಯಾರ್ಥಿಗಳಿಗೆ, ಅವರ ಏನು ರೈತರ ತೋಟಗಳಿಗೆ ನಾವು ಭೇಟಿ ಮಾಡಿ ಒಂದು ನಿರ್ವಹಣಾ ವಿಧಾನವನ್ನು ಅವರಿಗೆ ಅರಿವು ಮಾಡಿಕೊಡತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ಸೊ ಹಂಗಾಗಿ ಎಲ್ಲ ರೈತರುಗಳು ಕೂಡ ಇದರ ಬಗ್ಗೆ ಹೆಚ್ಚಿನ ವೈಜ್ಞಾನಿಕ ವಿಶ್ಲೇಷಣೆಯ ಅಗತ್ಯ ಇದೆ. ತಜ್ಞರ ಒಂದು ನೆರವನ್ನು ಪಡೆದು ಮಣ್ಣಿರ್ಬೋದು ಅಥವಾ ಇದನ್ನು ಪರೀಕ್ಷೆ ಮಾಡಿಸ್ಕೊಂಡು ಸೊ ಸಮಗ್ರವಾಗಿ ನಿರ್ವಹಣೆ ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.